ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಬ್ರಿಟಿಷರು ಕಿತ್ತೂರಿನ ಮೇಲೆ ಯುದ್ಧ ಮಾಡಿ ರಾಣಿ ಚೆನ್ನಮ್ಮನವರನ್ನ ಮತ್ತೆ ರಾಯಣ್ಣನವರನ್ನ ಸೇರಿದಂತೆ ಎಲ್ಲರನ್ನ ಬಂಧಿಸಿ ಬೈಲ್ಹೊಂಗ್ಲ ಜೈಲ್ಗೆ ಹಾಕ್ತಾರೆ. ನಿಮ್ಗೆ ಗೊತ್ತೇ ಇದೆ, ಬೈಲ್ಹೊಂಗ್ಲ ಜೈಲಿನಲ್ಲಿ ತಾಯಿ ಚೆನ್ನಮ್ಮನವರು ಕೊನೆ ಉಸಿರೆಳಿತಾರೆ. ಅದಕ್ಕೂ ಮುಂಚೆ ಏಯ್ಟೀನ್ ಟ್ವೆಂಟಿ ಟೂ ನಲ್ಲಿ ಇವ್ರನ್ನೆಲ್ಲ ರಿಲೀಸ್ ಮಾಡ್ಬಿಡ್ತಾರೆ. ಚೆನ್ನಮ್ಮನವರನ್ನ ಹೊರತುಪಡಿಸಿ ರಾಯಣ್ಣ ಸೇರಿದಂತೆ ಮಿಕ್ದವರೆಲ್ಲ ರಿಲೀಸ್ ಆಗ್ತಾರೆ. ಬೇರೆಯವರೆಲ್ಲ ಸುಮ್ಮನಿರ್ತಾರೆ. ರಾಯಣ್ಣ ಅವ್ರಿಗೆ ಕುದಿತಾ ಇರುತ್ತೆ, ಏನಾದ್ರೂ ಮಾಡಿ ಬ್ರಿಟಿಷರ ವಿರುದ್ಧ ಪ್ರತೀಕಾರ ತಗೊಳ್ಳೇಬೇಕು, ತಾಯಿ ಚೆನ್ನಮ್ಮನವರನ್ನ ಬಿಡಿಸ್ಲೇಬೇಕು ಅಂತ. ರಾಯಣ್ಣನವ್ರು ಏನ್ ಮಾಡ್ತಾರೆ, ಕಿತ್ತೂರಿನಿಂದ ಸುರಪುರಕ್ಕೆ ಇನ್ನೂರ ಎಪ್ಪತ್ತು ಕಿಲೋಮೀಟರ್ ದೂರಕ್ಕೆ ಬರ್ತಾರ್ರಿ, ಟೂ ಸೆವೆಂಟಿ ಕಿಲೋಮೀಟರ್ಸ್. ಅದರ ಅರ್ಥ ಏನು ಏನು ಅಂದ್ರೆ ಅವತ್ತು ದಕ್ಷಿಣ ಭಾರತದ ಅತ್ಯಂತ ಪ್ರಬಲ ಸಂಸ್ಥಾನ ಸುರಪುರ. ಸುರಪುರದ ಅರಸರನ್ನ ನೋಡೋದಕ್ಕೆ ಬರ್ತಾರೆ. ಬಂದ್ರೆ ಇವ್ರು ರಾಯಣ್ಣನವ್ರಿಗೆ ಅವ್ರಿಗೆ ಪರಿಚಯವೇ ಇಲ್ಲ. ಪರಿಚಯ ಮಾಡ್ಕೊಳ್ಳೋದು ಹೇಗೆ? ಇವ್ರ ಮನಸ್ಸಿನಲ್ಲಿ ಇದ್ದಿದ್ದೇನು, ಸುರಪುರದಿಂದ ಸೈನ್ಯದ ಸಹಾಯ ತಕ್ಕೊಂಡ್ಬಂದು ಬ್ರಿಟಿಷರ ವಿರುದ್ಧ ಹೋರಾಡಬೇಕು. ಆದ್ರೆ ರಾಯಣ್ಣವ್ರ ಹತ್ರ ಒಂದು ಉಪಾಯ ಇರುತ್ತೆ. ಅವ್ರು ಪೈಲ್ವಾನ್ರು. ಆಸ್ಥಾನದ ಭಟರು ಹೇಳ್ತಾರೆ, ನಾನೊಬ್ಬ ಪೈಲ್ವಾನ ಬಂದಿದ್ದೀನಿ, ಕಿತ್ತೂರಿಂದ ಕುಸ್ತಿ ಮಾಡೋದಕ್ಕೆ ಬಂದಿದ್ದೀನಿ. ಮಹಾರಾಜರಿಗೆ ವಿಚಾರ ಮುಟ್ಟುತ್ತೆ, ಸುರಪುರದ ಸಂಸ್ಥಾನ ಅರಸರು ಯುದ್ಧ ಪ್ರಿಯರು, ಕುಸ್ತಿ ಪ್ರಿಯರು, ಆ ಸ್ಪೋರ್ಟ್ಸ್ ಲವರ್ಸ್. ಆಗ್ಲಿ ಆಗ್ಲಿ, ಹುಕ್ಕಿ ಹುಕ್ಕಿ ಆಗ್ಲಿ, ಮಾಡೋಣ ಒಂದ್ ಕುಸ್ತಿ ಹಾಕ್ಸ್ರಿ ಅಖಾಡ. ನೀವು ನಂಬಲ್ಲ, ಸುರಪುರ ಸಂಸ್ಥಾನದ ಪೈಲ್ವಾನರನ್ನ ಅವತ್ತು ರಾಯಣ್ಣ ಕುಸ್ತಿಯಲ್ಲಿ ಸೋಲಿಸ್ತಾರೆ. ಮಹಾರಾಜರಿಗೆ ಬಹಳ ಖುಷಿ ಆಗುತ್ತೆ, ಸುರಪುರ ಸಂಸ್ಥಾನದ ಅರಸರಿಗೆ ಭಾರಿ ಖುಷಿ ಆಗುತ್ತೆ. ರಾಯಣ್ಣನವರೇ ತಗೊಳ್ಳಿ ಅಂತ ಹೇಳಿ ತಮ್ಮ ಬಲಗೈಯಲ್ಲಿದ್ದಂತ ಬಂಗಾರದ ಕಡಗವನ್ನು ಬಿಚ್ಚಿ ಅವ್ರಿಗೆ ಕೊಡ್ತಾರೆ. ರಾಯಣ್ಣನವರು, ಬೇಡ ಸ್ವಾಮಿ, ಸಾಕಾಗ್ಲಿಲ್ವೇ, ತಗೊಳ್ಳಿ ಅಂತ ಎಡಗೈಯಲ್ಲಿದ್ದನ್ನು ಸೇರಿಸ್ಕೊಡ್ತಾರೆ. ಬೇಡಿ ಸ್ವಾಮಿ, ಮತ್ತೇನ್ ಬೇಕು ನಿಮ್ಗೆ? ನನ್ನೊಂದು ಕೋರಿಕೆ ಇದೆ. ಏನು? ನಾನು ಹೀಗೆ ಕಿತ್ತೂರಿನಿಂದ ಬಂದಿದ್ದೀನಿ, ಬ್ರಿಟಿಷರ ನಮ್ಮ ಮೇಲೆ ಯುದ್ಧ ಮಾಡಿ ಮೋಸದಿಂದ ನಮ್ಮ ತಾಯಿ ಚೆನ್ನಮ್ಮನವರನ್ನ ಬಂಧಿಸಿದ್ದಾರೆ, ನಾನು ಅವರ ವಿರುದ್ಧ ಹೋರಾಟ ಮಾಡಬೇಕು, ಬ್ರಿಟಿಷರ ವಿರುದ್ಧ. ಸೈನ್ಯ ಕೊಡಿ ನನಗೆ, ಒಂದು ಮುನ್ನೂರು ಜನದ ಸೈನ್ಯವನ್ನು ಕೊಡಿ. ಮಹಾರಾಜರಿಗೆ ಮಹದಾನಂದವಾಗೋಗುತ್ತೆ. ಬ್ರಿಟಿಷರ ವಿರುದ್ಧ ಯಾರೇ ಹೋರಾಡ್ತೀನಿ ಅಂತಂದ್ರು ಮುಂಚೂಣಿಯಲ್ಲಿ ನಿಂತು ಹೆಲ್ಪ್ ಮಾಡ್ತಿದ್ದವರಲ್ಲಿ ಸುರಪುರ ಸಂಸ್ಥಾನದ ಅರಸರು ಮೊದಲಿಗರು. ಕರ್ಕೊಂಡೋಗಿ, ನಿಮ್ಗೆ ಯಾರು ಬೇಕೋ ಮುನ್ನೂರು ಜನನ ಕರ್ಕೊಂಡೋಗಿ ನೀವು ಅಂತಾರೆ. ನೋಡ್ರಿ, ಹ ಮಹಾರಾಜರು ಎಂತ ಎಂತ ದಯಾಳು, ಕರ್ಕೊಂಡು ಹೋಗಿಪ್ಪ ಅಂತಾರೆ. ಖುದ್ದು ರಾಯಣ್ಣ ಒಬ್ಬೊಬ್ಬರನ್ನ ಚೂಸ್ ಮಾಡಿ ಮುನ್ನೂರು ಜನರ ಒಂದು ಅತ್ಯುತ್ತಮ ಬೇಡರ ಪಡೆಯನ್ನು ಕರ್ಕೊಂಡು ಹೋಗ್ತಾರೆ. ಅದಾಗಿ ಐದು ವರ್ಷಗಳ ಕಾಲ ಬ್ರಿಟಿಷರನ್ನ ಇನ್ನಿಲ್ಲದಂತೆ ಕಾಡ್ಬಿಡ್ತಾರೆ ರಾಯಣ್ಣ. ನೋಡ್ರಿ, ಬ್ರಿಟಿಷರಿಗೆ ಸಾಕಪ್ಪ ರಾಯಣ್ಣ ಅಂದ್ರೆ ಕನಸಲ್ಲೂ ಬೆಚ್ಚಿ ಬೀಳಬೇಕು ಅಂಥದೊಂದು ಹಿಂಸೆ ಕೊಟ್ಬಿಡ್ತಾರೆ. ಅಂಥ ಯುದ್ಧಗಳನ್ನ ಅವ್ರ ಮೇಲೆ ಮಾಡ್ತಾರೆ. ಹ್ಮ್ ಅದಾಗಿ ರಾಯಣ್ಣನವರನ್ನ ಮರಾಮೋಸದಿಂದ ಬಂಧಿಸಿ ರಾಯಣ್ಣ ಹುತಾತ್ಮರಾಗ್ತಾರಲ್ಲ, ಆಗ ಈ ಮುನ್ನೂರು ಜನರ ಬೇಡರ ಪಡೆಯಲ್ಲಿ ಕೆಲವರು ಹುತಾತ್ಮರಾಗಿರ್ತಾರೆ, ಕೆಲವರು ಬದುಕಿರ್ತಾರಲ್ಲ, ಅವ್ರು ಯಾರು ವಾಪಸ್ ಸುರಪುರಕ್ಕೆ ಬರೋದಿಲ್ಲ ರೀ.
ಯಾಕೆ ಅಂದ್ರೆ ನಮ್ಮ ಮಹಾರಾಜರು ರಾಯಣ್ಣವ್ರಿಗೆ ನಮ್ಮನ್ನು ಒಪ್ಪಿಸ್ಬಿಟ್ಟಿದ್ದಾರೆ, ನಾವು ಜೀವಿತಾವಧಿಯವರೆಗೂ ಇಲ್ಲೇ, ನಾವು ಇನ್ನು ವಾಪಸ್ ಬರೋದಿಲ್ಲ. ಅದು ಸುರಪುರ ಸಂಸ್ಥಾನದ ಸೈನಿಕರ ನಿಯತ್ತು ನೋಡ್ರಿ. ಅವ್ರು ಅಲ್ಲೇ ಉಳ್ಕೊಂಡ್ಬಿಡ್ತಾರೆ, ಅಲ್ಲೇ ಶಾಶ್ವತವಾಗಿ ಕಿತ್ತೂರಿನಲ್ಲಿ ಉಳ್ಕೊಂಡ್ಬಿಡ್ತಾರೆ. ಇವತ್ತಿಗೂ ಸಹ ಅವರ ವಂಶಸ್ಥರು, ಅವರ ವಂಶಸ್ಥರ ಹೆಣ್ಣು ಮಕ್ಕಳು ಇಲ್ಲಿಂದ ಸುರಪುರಕ್ಕೆ ಬಂದು ಇದೇ ದಂಡಿನ ಮಾರಮ್ಮನಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನೇನ ನಾನು ಹೇಳಿಲ್ವ ದಂಡಿನ ಮಾರಮ್ಮ, ಆ ದಂಡಿನ ಮಾರಮ್ಮನಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾರೆ ವರ್ಷಕ್ಕೊಮ್ಮೆ. ನೋಡ್ರಿ, ಎಂಥೆಂಥ ಹುತಾತ್ಮರ ಕಥೆಗಳನ್ನ ನಾವು ಕೇಳಿದೀವಿ, ಎಂಥೆಂಥ ಮಹನೀಯರು ಈ ನಾಡನ್ನ ಕಟ್ಟಿದ್ದಾರೆ, ಎಷ್ಟು ಜನ ಈ ನಾಡಿಗೆ ತಮ್ಮ ರಕ್ತ ಮಾಂಸಗಳನ್ನ ಅರ್ಪಣೆ ಮಾಡಿದ್ದಾರೆ. ಅವ್ರಿಗೆಲ್ಲ ಹೃದಯಪೂರ್ವಕ ನಮನ.